ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಹುಟ್ಟೂರು ನೇಗಿನಹಾಳ ಗ್ರಾಮದಲ್ಲಿ ಪೂಜ್ಯ ಬೈಲೂರು ನಿಷ್ಕಳ ಮಂಟಪದ ನಿಜ ಗುಣಾನಂದ ಸ್ವಾಮೀಜಿ ಹಾಗೂ ಕೂಡಲ ಸಂಗಮ ಜಗದ್ಗುರು ಜಯ ಬಸವ ಮೃತ್ಯುಂಜಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಿನ್ನೆ ಚೆನ್ನಬಸವೇಶ್ವರರ ನೂತನ ಅಮೃತ ಶಿಲಾಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಜ್ಞಾನ ಮಂಟಪದ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದರು. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಬಸವಣ್ಣ ಅವರು ಹಾಗೂ ಚೆನ್ನ ಬಸವಣ್ಣನವರು ಮಾನವದ ಧರ್ಮದ ಪ್ರತಿಪಾದಕ್ಕೆ ಹೋರಾಟ ಮಾಡಿದ್ರು ಎಂದು ಹೇಳಿ ಹಲವಾರು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ವೀರಾಪುರ ಗ್ರಾಮದಿಂದ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕ್ಯಾರಕುಪ್ಪ ಗ್ರಾಮಕ್ಕೆ ಸಣ್ಣ ನೀರಾವರಿ ಇಲಾಖೆ ಯೋಜನೆ ಅಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡುವಂತೆ ಪತ್ರಕರ್ತ ಬಸವರಾಜ್ ಅವರು ಸಚಿವರಿಗೆ ಮತ್ತು ಶಾಸಕರಿಗೆ ಮನವಿ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಅವರನ್ನ ಸನ್ಮಾನ ಮಾಡಲಾಗಿದೆ. ಇದೇ ಕಾರ್ಯಕ್ರಮ ಶರಣೆ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ನಿಂಗಪ್ಪ ಅರಕೆರೆ, ಕಾರ್ಯಕ್ರಮ ಆಯೋಜಕ ಶಿವಾನಂದ ನೇಗಿನಹಾಳ, ಸರ್ವ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷವಾಗಿ ಆ, ಕಿತ್ತೂರು ವಿಧಾನಸಭಾ ಶಕ್ತಿ ಕೇಂದ್ರ ನೇಗ್ನಾಳಕ್ಕೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ಬಂದು ಭೇಟಿ ಕೊಟ್ಟಿದ್ದಾರೆ. ಸರ್, ಆ, ವಿಶೇಷವಾಗಿ ಒಂದ್ ರೀತಿ ಜ್ಞಾನ ಮಂಟಪ ಉದ್ಘಾಟನೆಗೆ ಬಂದಿದ್ದೀರಾ.
ಆ ಚನ್ನಬಸವೇಶ್ವರ ಜ್ಞಾನ ಮಂಟಪ ಮಂದಿರ ಉದ್ಘಾಟನೆಗೆ ಬಂದಿದ್ವಿ. ಬಹಳ ವಿಶಿಷ್ಟವಾದ ಕಾರ್ಯಕ್ರಮ ಶಾಸಕರ ನೇತೃತ್ವ ನಡೀತಾ ಇದೆ. ಸೊ ನಾನು ಭಾಗ ಬಂದಿದ್ದೇನೆ, ಭಾಗವಹಿಸಿದ್ದೇನೆ. ಪೂಜ್ಯ ಸ್ವಾಮೀಜಿಯವರು ಕೂಡ ಭಾಗವಹಿಸಿದ್ದಾರೆ. ಈಗ ಅಲ್ಲಿ ತಾವು ಸಮ್ಮುಖದಲ್ಲಿ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೇವೆ.
ಸರ್, ಈಗ Kpcc ಅಧ್ಯಕ್ಷ ಸ್ಥಾನಕ್ಕೆ ವಿಶೇಷವಾಗಿ ಸಾಕಷ್ಟು ಜನ ಹೆಸರು ಬರ್ತಾ ಇದೆ. ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಆಗ್ಬೇಕು Kpcc ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಒಂದು ತಮ್ಮ ಅಭಿಮಾನಿಗಳಿದೆ.
ಇಲ್ಲ, ಆ ಸ್ಥಾನಕ್ಕೆ ಇನ್ನೂ ಅಂದ್ರೆ ಅದು ಇನ್ನು ಮಾಡಬೇಕಂತ ಬಂದಿಲ್ಲ. ಬಂದಾಗ ನೋಡೋಣ. ಈ ಸದ್ಯಕ್ಕಂತ ಅಧ್ಯಕ್ಷ ಇದ್ದಾರೆ, ಅವರೇ ಇರ್ತಾರೆ. ಸೊ ಬದಲಾವಣೆ ಆದಾಗ ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
Loksabha ಚುನಾವಣೆ ಬೇರೆ ಕಂಪ್ಲೀಟ್ ಆಗಿದೆ. ವಿಶೇಷವಾಗಿ ಆ, ಎಷ್ಟು ಸೀಟ್ ಗೆಲ್ಬೋದು, ವಿಶೇಷವಾಗಿ ಉತ್ತರ ಕನ್ನಡ Loksabha ಕ್ಷೇತ್ರನೂ ಸಹ ಈ ಬಾರಿ ಗೆಲ್ಬೋದು ಅಂತ ನಿರೀಕ್ಷೆ ಇದೆ ಸರ್?
ಇದೇ ಅರ್ಧದಷ್ಟು ಗೆಲ್ಲಲಿಕ್ಕೆ ನಮಗೆ ಅವಕಾಶಗಳಿದೆ. ಹದ್ನಾಲ್ಕರವರೆಗಾರ ಅಟ್ಲೀಸ್ಟ್ ಕೊನೆಗೆ ಗೆಲ್ಲುವ ಅವಕಾಶ ಇದೆ, ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇನ್ನೊಂದು ಆ, ಖಾನಾಪುರ ವಿಧಾನಸಭಾ ಕ್ಷೇತ್ರದ ಪಾರಿಶ್ವಾಡ ಗ್ರಾಮದಿಂದ ವಿಶೇಷವಾಗಿ ಕಡ್ತನ್ ಬಾಗೇವಾಡಿ ರೋಡ್ ತುಂಬಾ ಕೆಟ್ಟಿದೆ ಸರ್. ದಿನನಿತ್ಯ ಅಪಘಾತಗಳಾಗ್ತಾವ ಸರ್. ಹಾಗಾಗಿ ವಿಶೇಷವಾಗಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದು, ಹಾಗಾಗಿ ದಯವಿಟ್ಟು ಅದನ್ನ ರಿಪೇರಿ ಮಾಡ್ಬೇಕು ಅಂತ.
ನೋಡೋಣ, ಈಗಾಗಲೇ ಅದ್ರ ಬಗ್ಗೆ ಶಾಸಕರು ಗಮನ ಹರಿಸಿದಾರೆ, ಅವ್ರಿಗೆ ಐಡಿಯಾ ಇದೆ.
ಹಾ ಸರ್.
ಮಾಡೋ ಅವ್ರ ನೇತೃತ್ವದಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನ ವಿಶೇಷ ಅನುದಾನಗಳು ಬೇಕು, ಮತ್ತೆ ಅತ್ಯಂತ ಹೊಸದಾಗಿರ್ತಕ್ಕಂಥ ಇದು ವಿಶೇಷ ಕಚೇರಿಗಳು ಬೇಕು ಅಂತ ಬಿಟ್ಟು ನಿಮ್ಮ ಅವಧಿಯಲ್ಲಿ ಏನಾದ್ರು ಮಾಡ್ಕೊಡ್ತೀರಾ ಸರ್?
ಮಾಡೋಣ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ನಾಲ್ಕು ವರ್ಷ ಅವಕಾಶ ಇದೆ. ಎಲ್ಲ ಮೂವತ್ತು ಸೌಕರ್ಯ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಂಥವರೆಗೂ ನಿಗಮ ಮಂಡಳಿಗಳು ಯಾವ ಬಂದಿಲ್ಲ ಸರ್ ಅಧ್ಯಕ್ಷರು. ಅದಕ್ಕೋಸ್ಕರ ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗಾರು ತಾವು ಇದು ಮಾಡ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ಸಿ ಎಂ ಅವರು ಅಧ್ಯಕ್ಷರ ನಿರ್ಧಾರ ಮಾಡ್ಬೇಕು. ಅವ್ರು ನಾನು ಬೇಕಾದ್ರೆ ಅಂತ ಯಾರಿದ್ರೆ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ.
ವಿಷ್ಣು ಒಟ್ಟಶೇಖರೆ ಗೊತ್ತೈತಲ್ಲ, ಆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you.